ಅಖಿಲ ಭಾರತ ಬಿಲ್ಲವ ಯೂನಿಯನ್ ರಿಜಿಸ್ಟರ್ಡ್ ಕುದ್ರೋಳಿ ಮಂಗಳೂರು ಇದರ ಆಶ್ರಯದಲ್ಲಿ ಸರ್ವ ಬಿಲ್ಲವ ಸಂಘಗಳ ಸಹಕಾರದೊಂದಿಗೆ ಪ್ರಪ್ರಥಮ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ 2026 ಜನವರಿ 18, 2026ರ ಆದಿತ್ಯವಾರದಂದು ಬೆಳಿಗ್ಗೆಯಿಂದ ಬಹಳ ಒಂದು ಸಂಭ್ರಮದಿಂದ ಅದ್ದೂರಿಯಾಗಿ ನೆಹರು ಮೈದಾನದಲ್ಲಿ ನಡೆಯಲಿದೆ. ಇದರ ಪ್ರಯುಕ್ತವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಈ ಒಂದು ಸಭಾಂಗಣದಲ್ಲಿ ಕರೆಯಲಾಗಿದೆ.
ಈಗ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ ಹಾರ್ದಿಕವಾಗಿ ಮಗದೊಮ್ಮೆ ಸ್ವಾಗತ ಬಯಸುತ್ತಾ, ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೂಡ ಕೋರುತ್ತಾ, ಇವತ್ತು ನಾವು ಕರೆದಂಥದ್ದು ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ 2026 ಇದರ ಬಗ್ಗೆ ನಮಗೆ ವಿವರಣೆ ಕೊಡುವುದಕ್ಕೆ. ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ 2026 ಇದು ನಮ್ಮ ಒಂದು ಚರಿತ್ರೆಯಲ್ಲಿ ಪ್ರಪ್ರಥಮವಾಗಿ ನಡೆಯುವಂತಹ ಜಾಗತಿಕ ಕ್ರೀಡೋತ್ಸವ. ಈ ಒಂದು ಕ್ರೀಡೆಯಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಗಳಿಂದ ವಿವಿಧ ತಂಡಗಳು ಭಾಗವಹಿಸಲಿಕ್ಕಿವೆ. ಈ ನಮ್ಮ ಪಂದ್ಯಾಟ ಬೆಳಿಗ್ಗೆ ಪ್ರಾರಂಭವಾಗಿ ಸಾಯಂಕಾಲವರೆಗಿದೆ. ಬೆಳಿಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಮಂಗಳೂರಿನ ನೆಹರು ಮೈದಾನದಲ್ಲಿ ಸರಿಯಾಗಿ 9 ಗಂಟೆಗೆ ಸರಿಯಾಗಿ ನಡೆಯಲಿದ್ದು, ತದನಂತರ ಸಾಯಂಕಾಲದ ಸಮಾರೋಪ ಸಮಾರಂಭ ಅದೇ ನೆಹರು ಮೈದಾನದಲ್ಲಿ 6 ಗಂಟೆಗೆ ನಡೆಯಲಿದೆ. ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವದ ಜೊತೆಯಲ್ಲಿ ಬೆಳಿಗ್ಗೆ ಇದರ ಕ್ರೀಡಾ ಜ್ಯೋತಿಯನ್ನು ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಇಲ್ಲಿಂದ ಕ್ರೀಡಾ ಜ್ಯೋತಿ ಮೆರವಣಿಗೆ ಭವ್ಯ ಒಂದು ವಾಹನ ಜಾಥಾದೊಂದಿಗೆ ಅಲ್ಲಿಂದ ಹೊರಟು ನಮ್ಮ Mannagudda, Narayana Guru circle, MG road, Navabharat circle ಮತ್ತೆ ಹಂಪನಕಟ್ಟಾಗಿ ನೆಹರು ಮೈದಾನ ತಲುಪಲಿಕ್ಕಿದೆ. ಇದರ ಜೊತೆಯಲ್ಲಿ ಅದರಲ್ಲಿ ಬೇರೆ ಬೇರೆ ವಾದ್ಯ ಕೂಡ ಇದೆ. ನಂತರ ಈ ಒಂದು ಕ್ರೀಡಾ ಜ್ಯೋತಿಯನ್ನು ವಿಶ್ವದ ಮಹಿಳಾ ಕಬಡ್ಡಿ ಆಟಗಾರ್ತಿ ಧನಲಕ್ಷ್ಮಿ ಪೂಜಾರಿಯವರು ಈ ಕ್ರೀಡಾ ಜ್ಯೋತಿಯನ್ನು ಇತರ ಕ್ರೀಡಾ ಆಳುಗಳೊಂದಿಗೆ ಓಪನ್ ಜೀಪ್ನಲ್ಲಿ ಕ್ರೀಡಾ ಇದನ್ನು ಜ್ಯೋತಿಯನ್ನು ಇಟ್ಕೊಂಡು ಬರ್ಲಿಕ್ಕಿದ್ದಾರೆ.
ನೆಹರು ಮೈದಾನದವರೆಗೆ. ನಂತರ ನೆಹರು ಮೈದಾನದಲ್ಲಿ ಉದ್ಘಾಟನೆ ಆಗಲಿಕ್ಕಿದೆ. ಉದ್ಘಾಟನೆ ಆಗುವ ಹೊತ್ತಿಗೆ ಬೇರೆ ಬೇರೆ ಬಣ್ಣ ಬಣ್ಣದ ಬೆಲೂನುಗಳ ಪುಂಜ ಕೂಡ ಅಲ್ಲಿ ಬಿಡುಗಡೆ ಆಗಲಿಕ್ಕಿದೆ. ಮತ್ತೆ ಆಮೇಲೆ ಗಣ್ಯ ವ್ಯಕ್ತಿ, ಗಣ್ಯ ಅತಿಥಿಗಳಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಗಲಿಕ್ಕಿದೆ. ಸಾಯಂಕಾಲ ಈ ನಮ್ಮ ಸಭಾ ಕಾರ್ಯಕ್ರಮ ಸಮಾರೋಪ ಸಮಾರಂಭ ನಡೆಯುವ ಮೊದಲು ಅಲ್ಲಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ತದನಂತರ ಸುಮಾರು 6 ಗಂಟೆ ಹೊತ್ತಿಗೆ ಸಮಾರೋಪ ಸಮಾರಂಭ ಪ್ರಾರಂಭ ಆಗಲಿಕ್ಕಿದೆ. ಸಮಾರೋಪ ಸಮಾರಂಭ ಮುಗಿದ ಮೇಲೆ ಪುನಃ ಈ ಕಲ್ಚರಲ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿಯಲಿಕ್ಕಿದೆ. ನಮ್ಮ ಆಟ ಎಲ್ಲ ಬಂದ ಕ್ರೀಡಾಳುಗಳಿಗೆ ಎಲ್ಲರಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನ ಹಾಗೂ ಸಾಯಂಕಾಲದ ಉಪಹಾರದ ಬಗ್ಗೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಸಾಯಂಕಾಲ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ವಿಶೇಷವಾದಂತಹ ಬೇರೆ ಬೇರೆ ಆಟೋಟಗಳನ್ನು ನಾವು ಇಟ್ಟಿದ್ದೇವೆ ನೆಹರು ಮೈದಾನದಲ್ಲಿ. ಉದ್ಘಾಟನೆಯನ್ನು ದೀಪ ಬೆಳಗುವ ಮೂಲಕ ನಮ್ಮ ಓಷನ್ ಪರ್ಲ್ ಮತ್ತು ಸಾಗರ್ ರತ್ನ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಮಾಲಕರಾದಂತಹ ಜಯರಾಮ್ ಬನಾನ್ ರವರು, ಅದೇ ರೀತಿ ಪೂಜಾರಿ ಫಿಶ್ಲ್ಯಾಂಡ್ ಮೈಸೂರು ಇದರ ಮಾಲಕರಾದಂತಹ ಶ್ರೀಯುತ ಎಲ್ ಸುಧಾಕರ್ ಪೂಜಾರಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಆ ಈ ಕಾರ್ಯ ಸಮಾರಂಭದ ಅಧ್ಯಕ್ಷತೆಯನ್ನು ನಾನು ವಹಿಸಲಿಕ್ಕಿದ್ದೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸದರು ಆದಂತಹ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇದ್ದಾರೆ. ಅದೇ ರೀತಿ ಮುಲ್ಕಿ ಮೂಡಬಿದಿರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ಉಮಾನಾಥ್ ಕೋಟ್ಯಾನ್ ಇದ್ದಾರೆ. ಮಾಜಿ ಸಚಿವರಾದಂತಹ ಶ್ರೀಯುತ ವಿನಯ್ ಕುಮಾರ್ ಸೊರಕೆಯವರಿದ್ದಾರೆ. ಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮ ಇದರ ಅಧ್ಯಕ್ಷರಾದಂತಹ ಮಂಜುನಾಥ್ ಪೂಜಾರಿ ಅವರಿದ್ದಾರೆ. ಮತ್ತೆ ಗೆಜ್ಜೆಗಿರಿ, ಶ್ರೀ ಗೆಜ್ಜೆಗಿರಿ ಕ್ಷೇತ್ರ ನಂದನ ಮಿತ್ತಲ್ ಬಡಗಬಲ್ಲೂರು ಇದರ ಗೌರವಾಧ್ಯಕ್ಷರಾಗಿದ್ದಂತಹ ಶ್ರೀಯುತ ಪೀತಾಂಬರ್ ಹೆರಾಜೆ ಅವರಿದ್ದಾರೆ. ಹಾಗೆ ಘನ ಉಪಸ್ಥಿತಿ ಸುಮಾರು ಅತಿಥಿಗಳಿದ್ದಾರೆ. ಅದೇ ರೀತಿ ಸಮಾರೋಪ ಸಮಾರಂಭದಲ್ಲಿ ಇದರ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ BK Hariprasad ನೆರವೇರಿಸಲಿಕ್ಕಿದ್ದಾರೆ. ಬಹುಮಾನ ವಿತರಣೆಯನ್ನು ಮಾನ್ಯ ಕೇಂದ್ರ ಸಚಿವರಾದಂತಹ, ಇಂಧನ ಇಲಾಖೆಯ ಕೇಂದ್ರ ಸಚಿವರಾದಂತಹ ಶ್ರೀಯುತ ಶ್ರೀಪಾದ್ ನಾಯ್ಕರು, ಅದೇ ರೀತಿ ಅಧ್ಯಕ್ಷತೆಯನ್ನು ಸಾಯಂಕಾಲ ಕೂಡ ನಾನೇ ವಹಿಸಲಿಕ್ಕಿದ್ದೇನೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಭಾಪತಿಗಳು, ವಿಧಾನಸಭೆ, ಕರ್ನಾಟಕ ಸರ್ಕಾರ ಶ್ರೀಯುತ UT Khader ಅವರಿದ್ದಾರೆ. ಅದೇ ರೀತಿ ಮಾಜಿ ಸಚಿವರು ಮತ್ತು ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ವಿ ಸುನೀಲ್ ಕುಮಾರ್ ಇದ್ದಾರೆ. ಮಾನ್ಯ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು, ಮಾನ್ಯ ಪ್ರಾಥಮಿಕ ಮತ್ತು ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪರವರು, ಮಾನ್ಯ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ರು, ಮಾಜಿ ಸಚಿವರಾದಂತಹ ಶ್ರೀಯುತ ಕುಮಾರ್ ಬಂಗಾರಪ್ಪ, ಅದೇ ರೀತಿ ಮೆಸ್ಕಾಂನ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಕುಮಾರ್, ಆಮೇಲೆ ನಮ್ಮ ಹರೀಶ್ ಕುಮಾರ್ ಅವರಿದ್ದಾರೆ, ಮತ್ತೆ ಮಾಜಿ ಸಚಿವರಾದಂತಹ ಶ್ರೀಮತಿ ಜಯಮಾಲರವರಿದ್ದಾರೆ. ಇದರ ಜೊತೆಯಲ್ಲಿ ತಾರಾ ಆಕರ್ಷಣೆಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್, ಅದೇ ರೀತಿ ಶ್ರೀ ವಿಜಯ ರಾಘವೇಂದ್ರ, ಕುಮಾರಿ ಧನ್ಯ ರಾಮ್ಕುಮಾರ್, ಶ್ರೀ ಯುವ ರಾಜ್ಕುಮಾರ್, ಹಾಗೆ ಪೃಥ್ವಿ ಅಂಬರ್, ಶ್ರೀಮತಿ ಅನುಶ್ರೀ, ಇವರೆಲ್ಲ ಈ ತಾರಾ ಆಕರ್ಷಣೆಯಾಗಿ ಕೂಡ ಇಲ್ಲಿ ಬರ್ಲಿಕ್ಕಿದ್ದಾರೆ.